ಕೊಲ್ಯ ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿದ ವಾರ್ಷಿಕ ಮಹಾಸಭೆ ಶಾರದೋತ್ಸವದ ಸಭಾಂಗಣಡು ಐತಾರ ಕಾಂಡೆ ನಡೆತನು. ಕರಿಸಾಲದ ಅಧ್ಯಕ್ಷರು ಬೊಕ ಪದಾಧಿಕಾರಿಗಳನ್ನು ಪುನರಾಯ್ಕೆ ಅವಿರೋಧವಾದ ಈ ಮಹಾಸಭೆ ನಡೆತನು.
ಕೊಲ್ಯ ಶ್ರೀ ಶಾರದಾ ಸೇವಾ ಟ್ರಸ್ಟ್ದ ನೆರಳು ಕೊಲ್ಯ ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿದ ವಾರ್ಷಿಕ ಮಹಾಸಭೆ ಬೊಕ್ಕ ಹೊಸ ಪದಾಧಿಕಾರಿನ ಆಯ್ಕೆ ಶಾರದಾ ಸಭಾಂಗಣಡು ಐತಾರ ಕಾಂಡೆ ನಡೆತಡು. ಅಧ್ಯಕ್ಷರಾದ ಗಣೇಶ್ ಕೊಲ್ಯ ಬೊಕ್ಕ ಕರಿಸಾಲದ ಪದಾಧಿಕಾರಿಲೆ ಅವಿರೋಧವಾದ ಮರು ಆಯ್ಕೆಯಾಯಿರು. ಸಮಿತಿಯ ಹಿರಿಯ ಸದಸ್ಯರು ರಾಮಚಂದ್ರ ಕುಂಪಲ ಬೊಕ್ಕ ಟ್ರಸ್ಟ್ದ ನಿಕಟಪೂರ್ವ ಅಧ್ಯಕ್ಷರು ಪ್ರಕಾಶ್ ಎಚ್ ಮಾರ್ಗದರ್ಶಕರಾದ ಆಯ್ಕೆಯಾಯಿರು. ಸಭೆಟ್ ಪಾಲ್ಪಡೆಯಿನ ಕಟುಣ ಸಮಿತಿ ಅಧ್ಯಕ್ಷರು ಸತೀಶ್ ಕುಂಪಲ, ಕೊಲ್ಯ ಶಾರದೋತ್ಸವ ಸಂಸ್ಥೆ ಮಾತೆರ್ನಲ ಪ್ರೀತಿದ ಸಂಸ್ಥೆ, ಮಾತೆರ್ನಲ ಸಹಕಾರಡು ಈ ವರ್ಷದ ಉತ್ಸವಲ ಪೊರ್ಲುಡೆ ನಡಪೋಡು, ದುಂಬುದ ದಿನಕ್ಲಿಡು ನನಲಾತ್ ಮಲ್ಲ ಪುದರ್ ಪಡೆಯೋಡು ಪಂಡದು ಎಡವ ಬೈಕೇರು.
ಈತ್ ಶೋಕದ ಒಂಜಿ ಮಂದಿರ ಬೋಡಿತ್ತಂಡು, ಈ ಶೋಕದ ಒಂಜಿ ಸಾರ್ವಜನಿಕ ಚಟುವಟಿಕೆ ಮಲ್ಪುನಂಚಿನ ಕೇಂದ್ರ ಬೋಡಿತ್ತಂಡು, ಮಾತ ವಿಷಯಂಡ ಬಾರಿ ಅನುಕೂಲ ಉಪ್ಪುನಂಚಿನ ಒಂಜಿ ವ್ಯವಸ್ಥೆ ಮುಲ್ಪ ಉಪ್ಪುನ ಒಟ್ಟಿಗೆ ಐಕ್ ತಕ್ಕ ರೀತಿಯಲ್ಲಿ ಬಾರಿ ಶೋಕದ ಉತ್ಸವಲ ನಲ್ಪತ್ನಾಲ್ಕನೇ ವರ್ಷದ ಉತ್ಸವಲ ಬಾರಿ ಪೊರ್ಲುಡು ಆವಡು. ನೇಕೋಸ್ಕರ ನಮ್ಮ ಮಾತೆಲ್ಲ ಮುಲ್ಪ ಸೇರ್ದ. ಹೆಂಗ್ ಪೋಯಿನ ವಾರ ಮಹಿಳೆಯರ್ನ ಒಂಜಿ ಸಮಿತಿ ಮುಲ್ಪ ಸೇರ್ದಿತ್ತಾರೆ. ಬಾರಿ ಮಲ್ಲ ಸಂಖ್ಯೆಡ್ ಸೇರ್ದು ಬಾರಿ ಶೋಕುಡು ಸಂಘಟನಾತ್ಮಕವಾಯಿನಂಚಿನ ಗೀತಕ್ಕ ಇರ್ನ ನೇತೃತ್ವದ ಕೆಲಸ ಪೂರ ಆದಿತ್ತನಿಗೆ ಬಾರಿ ಖುಷಿ ಅಂದೆ. ದಯಪಂಡ ಸಂಘಟನಾತ್ಮಕವಾದ ಊರ್ದೊಲ ಒಟ್ಟಿಗೆ ಇತ್ತಂಡನೆ ಅವು ನಮ್ಮ ನಮ್ಮ ಹಿಂದುತ್ವ ಪಕ್ಕ ನಮ್ಮ ವಿಚಾರ ಅಂದು ಪೂರ ಗಟ್ಟಿಯಾರೆ ಸಾಧ್ಯ. ಈ ಹಿನ್ನೆಲೆ ಈ ಪರಿಸರ ಇಡೀ ಬೀರಿಡಿದ ಬರ್ತನ ನಮ್ಮ ತೊಕ್ಕೊಟ್ಟು ಮುಟ್ಟಲ ಕುಂಪಲ ಮಾತ ಪರಿಸರ ಮಾತೆರ್ಲ ಈ ಒಂಜಿ ಸಮಿತಿ ಉಪ್ಪುನೇರ್ದಾತ್ರ ಮಾತೆರೆಗಳ ಒಂಜಿ ಬಾರಿ ಪ್ರೀತಿದ ಬೊಕ್ಕ ಬಾ ಮಾತೆರ್ಲ ಒಂದು ವಿಶ್ವಾಸದ ಸಂಸ್ಥೆ ಶಾರದೋತ್ಸವ ಸಮಿತಿ. ನತ ಉತ್ಸವ ಅತ್ಯಂತ ಎಡ್ಡೆ ರೀತಿಗೆ ನಡಪಾಡು. ನನ್ನ ದುಂಬಗ್ಲ ಮೋನನ್ನೇ ಸಲ್ಲಕ್ಕ ನನಾತ್ ಎತ್ತರಾಗಿ ನೇತ ಮಿತ್ತು ಪಿರ ಆಪನೇಕ್ ದೇವರ ಮಾತೆರೆಗಳ ಶಕ್ತಿ ಕೊರಡು.
ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷರು ರವಿಶಂಕರ್ ಸೋಮೇಶ್ವರ ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಉತ್ಸವಾಚರಣದ ಬಗೆಟ್ ಸಲಹೆ ಸೂಚನೆ ಕೊರಿಯರು. ಲೆಸ್ತ್ ಗುರ್ಕಾರ್ಮೆ ವಹಿಸೊಂಡಿನ ಕೊಲ್ಯ ಶ್ರೀ ಶಾರದಾ ಸೇವಾ ಟ್ರಸ್ಟ್ ಅಧ್ಯಕ್ಷರು ಮೋಹನ್ ಶೆಟ್ಟಿ ಕುಂಪಲ ಈ ವರ್ಷದ ಉತ್ಸವಾಚರಣೆಗೆ ಮಾತೆರ್ನಲ ಸಹಕಾರಕ್ಕೆ ನುಡಿರು.
ಒಂಜಿ ಪ್ರಕಾಶನ ಪಂಡಿನ ನಮ್ಮ ಟ್ರಸ್ಟೆಡ್ ತಿಂಗೊಲ್ದ ರಡ್ಡನೇ ಮಂಗಳವಾರದಲ್ಲಿ ನಮ್ಮ ಮೀಟಿಂಗ್ ನಮ್ಮ ನಿರ್ಣಯ ಮಲ್ತ ಆ ಸಮಯ ಮಾತ ಟ್ರಸ್ಟ್ ನಕಲು ಇತ್ತೇವೆ. ಆಂಡಲ ಇಂಗ್ಲ ಕಾರ್ಯದರ್ಶಿ ಅವಿನ ವಾಟ್ಸಪ್ ಎಲ್ಲ ಗ್ರೂಪ್ ಮಾಡುವೇರು. ಆಂಡ ನಮ್ಮ ಟ್ರಸ್ಟ್ ನಕಲು ಮಸ್ತ್ ಜನ ಆಪ್ಷನ್ ಅಪ್ಪೆ ಭಾರಿ ಬೇಜಾರು ಸಂಗತಿ. ಪಂಡ ಆ ಟ್ರಸ್ಟ್ ಕೊಂಚ ನಿಯಮಾವಳಿ ಪಂಡ ಒಂಜುಂಡು. ಆ ನಿಯಮಾವಳಿನ ನಮ್ಮ ಬೈಗಳ ಮುಖಾಂತರ ತೆರಿನ ಆ ಟ್ರಸ್ಟ್ ನಕಲು ಮಾತ ಇದ್ರ ಬಗ್ಗೆ ಗೊತ್ತಾಪುಂಡು. ಟ್ರಸ್ಟ್ ಪಂಡ ಮತ್ತೆ ಒಂಜಿ ವ್ಯವಸ್ಥೆ ರೀತಿ ನಡೆದ ಮಾತ ಕೊಂಚ ರೂಪುರೇಷೆ ಬರ್ಪುಂಡು. ಅಂಚ ಖಂಡಿತ ಮಾತ್ರ ಟ್ರಸ್ಟ್ನಗಲ ನಮ್ಮ ಉತ್ಸವ ಸಮಿತಿ ಪದಾಧಿಕಾರಿಗಳ ಮಂಗ್ ತಿಂಗಳದ ಅಡ್ಡ ಮಂಗಳವಾರದಲ್ಲಿ ಸಭೆಗೆ ಬರ್ತಿದ್ದು ಭಾಗವಹಿಸಿದ್ದು ನಂಗೆ ಸಲಹೆ ಕೊಂಡ ಖಂಡಿತ ನಮ್ಮ ಮಿತ್ತದ ಕೆಲಸ ಎಲ್ಲ ಪೂರ್ಣ ಅವಧಿಯಾರೆ ಸಾಧ್ಯ ಬಂದೆ ಅನಿಸಿಕೆ. ಅಂತೇಳಿ ಮಾತೆಲ್ಲ ಸಹಕಾರ ಕೊಡಲಿ ಬಂದು ಅಂತೆಲ್ಲ ಮಾತ್ರ ಪ್ರಾರ್ಥನೆ ಉಂಟೆ.
ಗೌರವ ಅಧ್ಯಕ್ಷರು ಸೀತಾರಾಮ್ ಬಂಗೇರ, ಉತ್ಸವ ಸಮಿತಿದ ಉಪಾಧ್ಯಕ್ಷರು ಚಂದ್ರಶೇಖರ್ ಕುಜುಮಗದ್ದೆ, ಕೊಲ್ಯ ಆದರ್ಶ ಮಿತ್ರ ಮಂಡಳಿ ಅಧ್ಯಕ್ಷರು ರಾಜೇಶ್ ಶೆಟ್ಟಿ ಕುಜುಮಗದ್ದೆ ಇಂಚಿತ್ತಿ ಪ್ರಮುಖರು ಸಭೆತ ಮುತಾಲಿಕೆಡಿತ್ತೇರು. ಶ್ರಾವ್ಯ ಬೊಕ್ಕ ಕೀರ್ತನ ಪ್ರಾರ್ಥನೆ ಪಂಡೇರು. ಉತ್ಸವ ಸಮಿತಿ ಜೊತೆ ಕಾರ್ಯದರ್ಶಿ ರಿತ್ವಿಕ್ ಕೊಲ್ಯ ಸಭೆ ನಿಂತ್ಕೊಂಡೇರು. ಟ್ರಸ್ಟ್ ಕಾರ್ಯದರ್ಶಿ ರಾಜೇಶ್ ಕುಮಾರ್ ಕೆಎಸ್ ಪ್ರಾಸ್ತಾವಿಕ ಪಾತ್ರ ಪಂಡೇರು. ಕೋಶಾಧಿಕಾರಿ ಉಮೇಶ್ ಕುಲಾಲ್ ವಾರ್ಷಿಕ ವರದಿ ಮಂಡಿಸಾಯರು. ಟ್ರಸ್ಟ್ ನಿಕಟಪೂರ್ವ ಅಧ್ಯಕ್ಷರು ಪ್ರಕಾಶ್ ಎಚ್ ಲೆಕ್ಕಪತ್ರ ಮಂಡಿಸಾಯರು. ಸಾಂಸ್ಕೃತಿಕ ಸಂಚಾಲಕರು ಜಗಜೀವನ್ ಕೊಲ್ಯ ಸಭೆ ಸುಧಾರಿಕೆ ಮಲ್ತೇರು. ಉತ್ಸವ ಸಮಿತಿ ಜೊತೆ ಕಾರ್ಯದರ್ಶಿ ಹರೀಶ್ ಆಚಾರ್ಯ ಸೊಲ್ಮೆ ಸಂದಾಯರು.